ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಜಗತ್ತಿನಲ್ಲಿ ಇದೇನಪ್ಪ ನಡೀತಾಗಿದೆ? ಯುದ್ಧ, ದಾಳಿ, ಸಂಘರ್ಷ ಇದೆಲ್ಲ ಮಾಮೂಲಿ ಆಗ್ಬಿಟ್ಟಿದೆ. ಆದ್ರೆ ನಿನ್ನೆ ಮೊನ್ನೆಯವರೆಗೂ ಕೇವಲ ಗಾಜಾ ಮೇಲೆ ಮಾತ್ರ ತನ್ನ ಗಮನವನ್ನ ಹರಿಸಿದ್ದ ಇಸ್ರೇಲ್ ಇದ್ದಕ್ಕಿದ್ದ ಹಾಗೆ ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಆರು ಮುಸ್ಲಿಂ ರಾಷ್ಟ್ರಗಳ ಮೇಲೆ ಕೇವಲ ಎಪ್ಪತ್ತೆರಡು ಗಂಟೆಗಳ ಒಳಗೆ ಒಂದೇ ಸಾರಿ ದಾಳಿಯನ್ನ ಮಾಡಿದೆ. ಹೌದು, ನೀವು ಕೇಳಿದ್ದು ನಿಜ. ಈ ದಾಳಿಯಿಂದ ಇಡೀ ಮಧ್ಯಪ್ರಾಚ್ಯವೇ ಬೆಂಕಿಯಂತೆ ಹುರಿತಾಗಿದೆ. ಅಮೆರಿಕದ ಪರಮ ಮಿತ್ರನಾಗಿದ್ದ ದೇಶದ ಮೇಲೆಯೇ ಇಸ್ರೇಲ್ ಬಾಂಬ್ ಅನ್ನ ಹಾಕಿದೆ. ಇದರಿಂದ ಸಿಟ್ಟಿಗೆದ್ದ ಆ ದೇಶ ಅಮೆರಿಕದ ಸ್ನೇಹ ಬೇಕಾ ಅಂತ ಪ್ರಶ್ನೆಯನ್ನ ಮಾಡ್ತಾಗಿದೆ. ಇದರ ಮಧ್ಯೆ ರಷ್ಯಾ ಕೊಟ್ಟಿರೋ ವಾರ್ನಿಂಗ್ ಏನು? ಇವೆಲ್ಲದರ ನಡುವೆ ಪಾಕಿಸ್ತಾನ ಯಾಕೆ ತನ್ನ ಮೂಗನ್ನ ತೂರಿಸ್ತಾಗಿದೆ? ಇದೆಲ್ಲದರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರದ ವಾಸನೆ ಬರ್ತಿದೆ ಸ್ನೇಹಿತರೆ. ಇಸ್ರೇಲ್ನ ಈ ನಡೆ ಕೇವಲ ಒಂದು ದಾಳಿನ ಅಥವಾ ಮೂರನೇ ಮಹಾಯುದ್ಧಕ್ಕೆ ಮುನ್ನುಡಿನ? ಬನ್ನಿ ಒಂದೊಂದೇ ಘಟನೆಯನ್ನ ವಿವರಿಸ್ತಾ ಹೋಗ್ತೀನಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಯಾಕಂದ್ರೆ ಕೊನೆಯಲ್ಲಿ ಇಸ್ರೇಲ್ ಇಡೀ ಜಗತ್ತಿಗೆ ಕೊಟ್ಟಿರೋ ಒಂದು ಉತ್ತರ ಇದೆಯಲ್ಲ, ಅದು ನಿಮ್ಮ ತಲೆ ತಿರುಗಿಸೋದಂತೂ ಗ್ಯಾರಂಟಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಕತೆ ಶುರುವಾಗಿದ್ದೆ ಕತಾರ್ನಿಂದ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕತಾರ್ ಅಂದ್ರೆ ಒಂದು ಚಿಕ್ಕ ದೇಶ, ಆದ್ರೆ ದುಡ್ಡಿನಲ್ಲಿ ಶ್ರೀಮಂತ ದೇಶ. ಅಮೆರಿಕದ ದೊಡ್ಡ ದೊಡ್ಡ ಮಿಲಿಟರಿ ಬೇಸ್ ಇರೋದೇ ಕತಾರ್ನಲ್ಲಿ. ಅಂದ್ರೆ ಅಮೆರಿಕ ಮತ್ತು ಕತಾರ್ ಇಬ್ಬರು ಬೆಸ್ಟ್ ಫ್ರೆಂಡ್ಸ್. ಇಸ್ರೇಲ್ ಕೂಡ ಅಮೆರಿಕದ ಇನ್ನೊಬ್ಬ ಆಪ್ತ ಸ್ನೇಹಿತನೇ. ಆದ್ರೆ ಇಲ್ಲಿ ಆಗಿದ್ದೇನು ಗೊತ್ತಾ? ಫ್ರೆಂಡಿನ ಬೆನ್ನಿಗೆ ಇನ್ನೊಬ್ಬ ಫ್ರೆಂಡ್ ಚೂರಿಯನ್ನ ಹಾಕಿದ್ದಾನೆ. ಅಮೆರಿಕದ ಸೇನಾ ನೆಲೆ ಇರೋ ದೋಹಾ ನಗರದ ಕೂಗಳತೆ ದೂರದಲ್ಲಿ ಇಸ್ರೇಲ್ ಬಾಂಬ್ ಅನ್ನ ಹಾಕಿ ಹೋಗಿದೆ. ಇದು ಹೇಗಾಯ್ತು ಅಂದ್ರೆ, ನಿಮ್ಮ ಮನೆಗೆ ನೀವೇ ಕಾವಲಿಗೆ ಇಟ್ಟಿದ್ದ ನಾಯಿ ನಿಮ್ಮನ್ನೇ ನೋಡಿ ಬೊಗಳಿ ಕಚ್ಚಿದ ಹಾಗೆ ಕತಾರ್ಗೆ ನಂಬಿಕೆ ದ್ರೋಹದ ಅನುಭವವಾಗಿದೆ. ದಾಳಿ ಮಾಡಿದ ಮೇಲೆ ಇಸ್ರೇಲ್ ಪ್ರಧಾನಿ Netanyahu ಸುಮ್ಮನೆ ಕೂರ್ಲಿಲ್ಲ. ಕ್ಯಾಮರಾ ಮುಂದೆ ಬಂದು ಎದೆ ತಟ್ಟಿ ಹೇಳ್ಕೊಂಡ್ರು, ಹೌದು ನಾವೇ ಹೊಡೆದಿದ್ದು, ಯಾಕಂದ್ರೆ ನಮ್ಮ ಶತ್ರುಗಳಾದ ಹಮಾಸ್ ಉಗ್ರರಿಗೆ ನೀವು ಆಶ್ರಯವನ್ನ ಕೊಟ್ಟಿದ್ದೀರಿ, ಮುಂದೆಯೂ ಇದನ್ನೇ ಮಾಡಿದ್ರೆ ಜಗತ್ತಿನ ಯಾವುದೇ ಮೂಲೆಯಲ್ಲಿದ್ರೂ ನಿಮ್ಮನ್ನ ಬಿಡೋದಿಲ್ಲ ಅಂತ ಹೇಳಿದ್ರು. ಈ ಒಂದು ಹೇಳಿಕೆ ಇದೆಯಲ್ಲ, ಇದು ಕೇವಲ ಕತಾರ್ಗೆ ಕೊಟ್ಟ ಎಚ್ಚರಿಕೆ ಅಲ್ಲ ಸ್ನೇಹಿತರೆ, ಇದು ಇಡೀ ಜಗತ್ತಿಗೆ ಕೊಟ್ಟ ಓಪನ್ ಚಾಲೆಂಜ್. ಹಮಾಸ್ ಉಗ್ರರನ್ನ ಯಾರು ಇಟ್ಕೋತಿರೋ ಅವರೆಲ್ಲ ನಮ್ಮ ಟಾರ್ಗೆಟ್ ಅಂತ ಇಸ್ರೇಲ್ ನೇರವಾಗಿ ಹೇಳ್ಬಿಟ್ಟಿದೆ. ಆದ್ರೆ ಕತೆ ಇಲ್ಲಿಗೆ ನಿಂತಿಲ್ಲ ಗುರು, ಇದು ಕೇವಲ ಟ್ರೇಲರ್ ಅಷ್ಟೇ. ಕಳೆದ ಎಪ್ಪತ್ತೆರಡು ಗಂಟೆಗಳಲ್ಲಿ ಇಸ್ರೇಲ್ ಒಂದು ಸೈಲೆಂಟ್ ಕಿಲ್ಲರ್ ತರ ಒಂದರ ಹಿಂದೆ ಒಂದರಂತೆ ಒಟ್ಟು ಆರು ದೇಶಗಳ ಮೇಲೆ ಎರಗಿದೆ. ಮೊದಲನೇದು ಕತಾರ್ ದೇಶ. ಇಲ್ಲಿ ಹಮಾಸ್ನ ಹೊಸ ನಾಯಕ ಖಲೀಲ್ ಅಲ್ ಹಯಾನನ್ನ ಟಾರ್ಗೆಟ್ ಮಾಡಲಾಗಿತ್ತು. ತಮಾಷೆ ಏನು ಅಂದ್ರೆ, ಹಮಾಸ್ ನಾಯಕರಿಗೆ ಕತಾರ್ನಲ್ಲಿ ಇರಲು ಅಮೆರಿಕವೇ ಲಿಖಿತವಾಗಿ ಅನುಮತಿಯನ್ನ ಕೊಟ್ಟಿತ್ತು. ಅವರ ಜೊತೆ ಮಾತುಕತೆಯನ್ನ ನಡೆಸೋಕೆ ಒಂದು ಜಾಗ ಬೇಕಲ್ವಾ, ಅದಕ್ಕೆ ಅವರನ್ನ ಇಟ್ಕೊಳ್ಳಿ ಅಂತ ಹೇಳಿದ್ದೆ ಈ ಅಮೆರಿಕ.
ಈಗ ಅವರದ್ದೇ ಮಿತ್ರ ಇಸ್ರೇಲ್ ಬಂದು ಹೊಡೆದಿದೆ. ಅದಕ್ಕೆ ಕತಾರ್ಗೆ ತಲೆಕೆಟ್ಟು ಹೋಗಿದೆ. ನಂಬಿಸಿ ಕತ್ತು ಕುಯ್ದ್ಬಿಟ್ರಲ್ಲ ಅಂತ ಅಮೆರಿಕದ ಮೇಲೆ ಗರಂ ಆಗಿದೆ. ಇನ್ನು ಎರಡನೇ ದಾಳಿ ನಡೆದಿದ್ದು ಲೆಬನಾನ್ ಮೇಲೆ. ಅಲ್ಲಿನ ಹಿಜ್ಬುಲ್ಲಾ ಉಗ್ರರ ನೆಲೆಗಳ ಮೇಲೆ ಏರ್ ಸ್ಟ್ರೈಕ್ ಅನ್ನ ಮಾಡಿ ಐದು ಜನರನ್ನ ಕೊಂದಿದೆ. ಹಿಜ್ಬುಲ್ಲಾ ಜೊತೆ ಕದನ ವಿರಾಮ ನಡೀತಾಗಿದ್ರೂ ಇಸ್ರೇಲ್ಗೆ ಏನೋ ಅನುಮಾನ ಬಂದು ತಕ್ಷಣ ಹೋಗಿ ಹೊಡೆದು ಬಂದ್ರು. ಇನ್ನು ಮೂರನೇ ದಾಳಿ ಸಿರಿಯಾ ಮೇಲೆ. ಸಿರಿಯಾದ ಸೇನಾ ಕ್ಯಾಂಪ್ ಮೇಲೆ ನೇರ ದಾಳಿಯನ್ನ ಮಾಡಿ ಸುಮಾರು ಅರವತ್ತೊಂದು ಸೈನಿಕರನ್ನ ಹತ್ಯೆ ಮಾಡಲಾಗಿದೆ ಅನ್ನೋ ವರದಿ ಈಗ ಬಂದಿದೆ. ಅಮೆರಿಕವೇ ಸಿರಿಯಾದ ಅಧ್ಯಕ್ಷರನ್ನ ನೀನು ಇನ್ನೂ ಟೆರರಿಸ್ಟ್ ಅಲ್ಲ ಅಂತ ಕ್ಲೀನ್ ಚಿಟ್ ಅನ್ನ ಕೊಟ್ಟ ಮೇಲೂ ಇಸ್ರೇಲ್ ಅವರನ್ನ ಬಿಟ್ಟಿಲ್ಲ. ಇದರರ್ಥ ಇಸ್ರೇಲ್ ಈಗ ಅಮೆರಿಕದ ಕಂಟ್ರೋಲ್ನಲ್ಲೂ ಇಲ್ಲ, ನಮ್ಮ ಶತ್ರು ಯಾರು ಅಂತ ನಾವೇ ನಿರ್ಧಾರ ಮಾಡ್ತೀವಿ, ನೀವು ಹೇಳೋದು ಏನೂ ಬೇಕಾಗಿಲ್ಲ ಅನ್ನೋದು ಅವರ ಧೋರಣೆಯಾಗಿದೆ. ಇನ್ನು ನಾಲ್ಕನೇ ಟಾರ್ಗೆಟ್ ಆಫ್ರಿಕಾದ ಟುನೀಷಿಯಾದ ಮೇಲೆ. ಅಲ್ಲಿಂದ ದೋಣಿಯಲ್ಲಿ ಹೊರಟಿದ್ದ ಕೆಲವರನ್ನ ಇವರು ಗಾಜಾಗೆ ಸಹಾಯ ಮಾಡೋಕೆ ಹೋಗ್ತಿದ್ದಾರೆ ಅನ್ನೋ ಅನುಮಾನದ ಮೇಲೆ ಇಸ್ರೇಲ್ ನಡು ಸಮುದ್ರದಲ್ಲೇ ಅವರ ದೋಣಿಗಳನ್ನ ಸ್ಫೋಟಿಸಿದೆ. ಇನ್ನು ಐದನೇ ದಾಳಿ ಯಮನ್ ಮೇಲೆ ನಡೆದಿದೆ. ಅಲ್ಲಿನ ಹೌತಿ ಬಂಡುಕೋರರ ಮೇಲೆ ಕಳೆದ ಹದಿನೈದು ದಿನಗಳಲ್ಲಿ ಇದು ಎರಡನೇ ದೊಡ್ಡ ದಾಳಿ. ಈ ದಾಳಿಯಲ್ಲಿ ಸುಮಾರು ಮೂವತ್ತೈದು ಜನ ಹೌತಿಗಳು ಸತ್ತಿದ್ದಾರೆ ಅಂತ ಸುದ್ದಿಯಾಗಿದೆ. ಇನ್ನು ಆರನೇದು ಎಂದಿನಂತೆ ಗಾಜಾದ ಮೇಲೆ. ಅಲ್ಲಿ ಪ್ರತಿದಿನ ಸಾವಿನ ಸಂಖ್ಯೆ ಏರ್ತಾಲಾಗಿದೆ. ಈಗಾಗಲೇ ಅರವತ್ನಾಲ್ಕು ಸಾವಿರಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ. ಗಾಜಾದ ಎಪ್ಪತ್ತೈದು ಪರ್ಸೆಂಟ್ ಭಾಗ ಈಗ ಇಸ್ರೇಲ್ನ ಹಿಡಿತದಲ್ಲಿದೆ. ಒಂದೇ ಸಮಯದಲ್ಲಿ Qatar, Lebanon, Syria, Tunisia, Yemen, Gaza ಹೀಗೆ ಆರು ಕಡೆ ತನ್ನ ಶಕ್ತಿಯನ್ನ ಪ್ರದರ್ಶಿಸಿದೆ ಇಸ್ರೇಲ್. ಇಷ್ಟೆಲ್ಲ ಆದ್ಮೇಲೆ ಜಗತ್ತು ಏನ್ ಹೇಳ್ತಾಗಿದೆ? ಫ್ರಾನ್ಸ್ ಅಧ್ಯಕ್ಷ ಮ್ಯಾಕ್ರಾನ್ ಕತಾರ್ಗೆ ಫೋನ್ ಅನ್ನ ಮಾಡಿ ನಿಮ್ಮ ಜೊತೆ ಹೀಗಾಗಿದ್ದು ಬೇಜಾರಾಯ್ತು ಅಂತ ಹೇಳಿ ಕೊನೆಯಲ್ಲಿ ಆದ್ರೆ ಇಸ್ರೇಲ್ನ ಒತ್ತೆಯಾಳುಗಳನ್ನ ಬಿಡಿಸಿ ಅಂತಾರೆ. ಸೌದಿ ಅರೇಬಿಯಾದಂತಹ ಶ್ರೀಮಂತ ಅರಬ್ ದೇಶಗಳು ಕೂಡ ಬರೀ ಖಂಡನಾ ಹೇಳಿಕೆಗಳನ್ನ ಕೊಟ್ಟು ಸುಮ್ಮನಾಗಿವೆ. ಇಸ್ರೇಲ್ ಮೇಲೆ ದಾಳಿ ಮಾಡುವ ಧೈರ್ಯ ಯಾರಿಗೂ ಇಲ್ಲ. ನಮ್ಮ ಭಾರತ ಏನ್ ಹೇಳ್ತು? ಭಾರತ ಎಂದಿನಂತೆ ಶಾಂತಿಯ ಮಾತುಗಳನ್ನಾಡಿದೆ. ಮಾತುಕತೆ ಮತ್ತು ಸಂಧಾನದ ಮೂಲಕ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಿ ಅಂತ ಸಲಹೆಯನ್ನ ನೀಡಿದೆ. ಯಾಕಂದ್ರೆ ಭಾರತಕ್ಕೆ ಇಸ್ರೇಲ್ ಕೂಡ ಮಿತ್ರನೇ, ಕತಾರ್ ಕೂಡ ಮಿತ್ರನೇ. ಯಾರ ಪರ ನಿಂತರೂ ಕೂಡ ಇನ್ನೊಬ್ಬರ ಜೊತೆ ಸಂಬಂಧ ಹಾಳಾಗುತ್ತೆ. ಅದಕ್ಕೆ ನಮ್ದು ಸರ್ವೇ ಜನಾಂ ಸುಖಿನೋ ಭವಂತು ಸ್ಟೈಲ್. ಇದೇ ಗ್ಯಾಪ್ನಲ್ಲಿ ನಮ್ಮ ಪಕ್ಕದ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಬಿನ್ ಬುಲಾಗೆ ಮೆಹಮಾನ್ ತರ ಕತಾರ್ಗೆ ಹಾರಿ ಹೋಗಿದ್ದಾರೆ. ಬ್ರದರ್, ನಿಮ್ಮ ಜೊತೆ ನಾವಿದ್ದೀವಿ ಅಂತ ಮೊಸಳೆ ಕಣ್ಣೀರನ್ನ ಹಾಕೋಕೆ. ಆದ್ರೆ ಕತಾರ್ಗೆ ಚೆನ್ನಾಗಿ ಗೊತ್ತು, ಇರಾನ್ ಇಸ್ರೇಲ್ ಯುದ್ಧದ ಸಂದರ್ಭದಲ್ಲಿ ಇದೇ ಪಾಕಿಸ್ತಾನ ಮೊದಲು ಇರಾನ್ಗೆ ಬೆಂಬಲವನ್ನ ಕೊಟ್ಟು ಅಮೆರಿಕ ಒಂದು ಬೆದರಿಕೆಯನ್ನ ಹಾಕಿದ ತಕ್ಷಣ ಬಾಲ ಮುದ್ರಕೊಂಡು ಹಿಂದೆ ಓಡಿತ್ತು ಅಂತ.
ಇದರ ಮಾತುಗಳನ್ನ ಯಾರು ಸೀರಿಯಸ್ ಆಗಿ ತಗೋತಾರೆ ಹೇಳಿ? ಇನ್ನೊಂದು ಕಡೆ ಕತಾರ್ನ ವಿದೇಶಾಂಗ ಸಚಿವರು ರಷ್ಯಾಕ್ಕೆ ಓಡಿ ಹೋಗಿ ಅಲ್ಲಿನ ವಿದೇಶಾಂಗ ಸಚಿವ ಲಾವ್ರೋವ್ ಅವರನ್ನ ಭೇಟಿ ಮಾಡಿದ್ದಾರೆ. ರಷ್ಯಾ ಕೂಡ ಹೌದು, ನಿಮ್ಮ ಮೇಲೆ ಆಗಿದ್ದು ತಪ್ಪು ಅಂತ ಹೇಳಿದೆ. ತಮಾಷೆ ಏನು ಅಂದ್ರೆ, ಇದನ್ನ ಹೇಳ್ತಿರೋದು ಯಾರು ಹೇಳಿ? ಸ್ವತಃ ಉಕ್ರೇನ್ ಮೇಲೆ ವರ್ಷಗಟ್ಟಲೆಯಿಂದ ಬಾಂಬ್ ಹಾಕ್ತಿರೋ ರಷ್ಯಾ ಇನ್ನೊಬ್ಬರಿಗೆ ಪಾಠ ಹೇಳೋಕೆ ಬಂದಿದೆ. ಇಷ್ಟೆಲ್ಲ ಖಂಡನೆ, ಟೀಕೆ, ಚರ್ಚೆಗಳ ನಡುವೆ ಇಸ್ರೇಲ್ ಪ್ರಧಾನಿ Netanyahu ಒಂದು ಮಾತನ್ನ ಹೇಳಿದ್ದಾರೆ ನೋಡಿ. ಆ ಮಾತು ಇಡೀ ಜಗತ್ತನ್ನೇ ಸುಮ್ಮನಾಗಿಸಿಬಿಟ್ಟಿದೆ. ಇದೇ ಕಥೆಯ ಕ್ಲೈಮ್ಯಾಕ್ಸ್. ತಮ್ಮ ಟ್ವೀಟ್ನಲ್ಲಿ Netanyahu ನೇರವಾಗಿ ಕೇಳ್ತಿದ್ದಾರೆ, ಅಮೆರಿಕದ ಮೇಲೆ ಸೆಪ್ಟೆಂಬರ್ ಹನ್ನೊಂದರಂದು ದಾಳಿ ಆದಾಗ ಅವರು ಅಲ್ ಖೈದಾನನ್ನ ಹುಡುಕಿಕೊಂಡು ಹೋಗಿ ಇಡೀ ಅಫ್ಘಾನಿಸ್ತಾನವನ್ನೇ ಧ್ವಂಸ ಮಾಡಿದ್ರು. ಪಾಕಿಸ್ತಾನದೊಳಗೆ ನುಗ್ಗಿ ಒಸಾಮಾ ಬಿನ್ ಲಾಡನನ್ನ ಕೊಂದ್ರು. ಆಗ ನೀವೆಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ಟಿದ್ರಿ, ವೆಲ್ ಡನ್ ಅಮೆರಿಕ ಅಂತ ಹೊಗಳಿದ್ರಿ. ಯುಎನ್ ಕೂಡ ಅಮೆರಿಕದ ಜೊತೆ ನಿಂತಿತ್ತು. ಇವತ್ತು ನಮ್ಮ ಮೇಲೆ ಅಕ್ಟೋಬರ್ ಏಳರಂದು ದಾಳಿಯಾಗಿದೆ. ನಾವು ನಮ್ಮ ದೇಶದ ಜನರನ್ನ ಕೊಂದ ಅಪರಾಧಿಗಳನ್ನ ಜಗತ್ತಿನಾದ್ಯಂತ ಹುಡುಕಿ ಬೇಟೆಯಾಡ್ತಾ ಇದ್ರೆ ನೀವೆಲ್ಲರೂ ನಮ್ಮನ್ನೇ ಟೀಕೆ ಮಾಡ್ತಿದ್ದೀರಾ, ನಮ್ಮನ್ನೇ ಪ್ರಶ್ನೆ ಮಾಡ್ತಿದ್ದೀರಾ. ಇದು ಯಾವ ನ್ಯಾಯ? ಅಮೆರಿಕಕ್ಕೂ ನ್ಯಾಯ, ನಮಗೂ ನ್ಯಾಯನಾ ಅಂತ ಮತ್ತು ಅಮೆರಿಕ ಮಾಡಿದಾಗ ಸರಿ, ನಾವು ಮಾಡಿದಾಗ ತಪ್ಪಾ ಅಂತ ಕೇಳ್ತಾಗಿದೆ. ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಇಡೀ ಜಗತ್ತಿನ ಬಳಿ ಉತ್ತರ ಇಲ್ಲವೇ ಇಲ್ಲ. Netanyahu ತಮ್ಮನ್ನ ಅಮೆರಿಕದ ಸ್ಥಾನದಲ್ಲಿ ನಿಲ್ಲಿಸಿ ಇಡೀ ಜಗತ್ತಿನ ಬಾಯಿ ಮುಚ್ಚಿಸಿಬಿಟ್ಟಿದ್ದಾರೆ. ನಾವು ಮಾಡೋದೇ ಸರಿ, ನಮ್ಮನ್ನ ತಡೆಯೋಕೆ ಯಾರಿಂದಲೂ ಸಾಧ್ಯವಿಲ್ಲ ಅನ್ನೋದು ಅವರ ಆಟಿಟ್ಯೂಡ್ ಆಗಿದೆ. ಈಗ ಕತಾರ್ ಅಮೆರಿಕದ ಸ್ನೇಹವನ್ನೇ ಅನುಮಾನದಿಂದ ನೋಡ್ತಾಗಿದೆ. ಅರಬ್ ದೇಶಗಳು ಒಟ್ಟಾಗಿ ಏನು ಮಾಡೋದು ಅಂತ ಸಭೆ ಸೇರ್ತಾಗಿವೆ. ಆದ್ರೆ ಫಲಿತಾಂಶ ಶೂನ್ಯ ಅನ್ನೋದು ಎಲ್ಲರಿಗೂ ಗೊತ್ತು. ಹಾಗಾದ್ರೆ ಮುಂದೇನು? ಇಸ್ರೇಲ್ನ ಈ ಆಕ್ರಮಣಕಾರಿ ಧೋರಣೆ ಇನ್ನೆಲ್ಲಿಗೆ ಹೋಗಿ ನಿಲ್ಲಬಹುದು? ಈ ಬೆಂಕಿ ಇನ್ನೆಷ್ಟು ದೇಶಗಳಿಗೆ ಹಬ್ಬಬಹುದು? Netanyahu ಅವರ ಅಮೆರಿಕ ಮಾಡಿದ್ರೆ ಸರಿ, ನಾವು ಮಾಡಿದ್ರೆ ತಪ್ಪಾ ಅನ್ನೋ ವಾದದ ಬಗ್ಗೆ ನಿಮ್ಗೇನನ್ಸುತ್ತೆ? ನಿಮ್ಮ ಅಮೂಲ್ಯವಾದ ಅಭಿಪ್ರಾಯವನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.